ಮನುಷ್ಯನ ಸಾವಿಗೆ ಬೇರೆ ಎಲ್ಲಾ ಜೀವಿಗಳಿಗಿಂತ ಸೊಳ್ಳೆಗಳೇ ಹೆಚ್ಚು ಪಾತ್ರವನ್ನ ಪೋಷಿಸುತ್ತೆ. ಹಾಗೆ ಪ್ರಪಂಚದಲ್ಲಿ ಒಂದು ಜಾತಿಯ ಸೊಳ್ಳೆಗಳನ್ನ ಇಲ್ದೇ ಇರೋ ಹಾಗೆ ಮಾಡೋಕೆ ಸೈಂಟಿಸ್ಟ್ ಹತ್ರ ಒಂದು ಟೆಕ್ನಿಕ್ ಇದೆ. ಗಂಡು ಸೊಳ್ಳೆಗಳು ಯಾವತ್ತು ನಮ್ಮನ್ನ ಕಚ್ಚೋದಾಗ್ಲಿ ಮತ್ತೆ ಸೌಂಡ್ ಮಾಡೋದಾಗ್ಲಿ ಮಾಡಲ್ಲ. ಈ ಕಡೆ ಹೆಣ್ಣು ಸೊಳ್ಳೆಗಳು ನಮ್ಮ ರಕ್ತವನ್ನ ಹೀರುತ್ತೆ. ಸರಿ ಆಯ್ತು, ಆದ್ರೆ ಪಕ್ಕದಲ್ಲಿ ಬಂದು ಸೌಂಡ್ ಯಾಕೆ ಮಾಡುತ್ತೆ ಅಂದ್ರೆ ಅವುಗಳು ರೀಪ್ರೊಡ್ಯೂಸ್ ಮಾಡೋ ಟೈಮಲ್ಲಿ ಟೈಮ್ ನಿಮ್ಮ ಪಕ್ಕದಲ್ಲಿ ಯಾವುದೇ ಸೊಳ್ಳೆ ಸೌಂಡ್ ಮಾಡಿದ್ರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ
ವಿಧಿಯ ಕೈವಾಡ. ಆ ರಾತ್ರಿ ಘಟನೆ ನಡೀತು.
ಅಂತ. ಈಗ ಸೈಂಟಿಸ್ಟ್ಗಳು ಈ ರೀತಿ ಹೆಣ್ಣು ಸೊಳ್ಳೆಗಳ ಪಾಪ್ಯುಲೇಷನ್ ಅನ್ನ ಕಮ್ಮಿ ಮಾಡೋ ಟೆಕ್ನಿಕ್ ಕಂಡುಹಿಡಿದಿದ್ದಾರೆ. ಈ ರೀತಿ ಮಾಡೋದ್ರಿಂದ ಕೆಲವೊಂದು ತಿಂಗಳಲ್ಲಿ ನಾವು ಸೊಳ್ಳೆಗಳ ಜನಸಂಖ್ಯೆ ಅಂತರವಾಗೋದನ್ನ ನೋಡಬಹುದು. ಇದರಿಂದ ತೊಂಬತ್ತು ಪರ್ಸೆಂಟ್ ರೋಗ ಹರಡೋದು ಕೂಡ ಕಮ್ಮಿ ಆಗಿವೆ ಅಂತ ರಿಸರ್ಚ್ ಹೇಳಿದೆ. ಇದಿಷ್ಟು ಈ ಟಾಪಿಕ್ ನ ಬಗ್ಗೆ ಇರುವ ಹೈಲೈಟ್ಸ್ ಮಾತ್ರ. ಇದರ ಬಗ್ಗೆ ಪೂರ್ತಿ ವಿಚಾರ ತಿಳಿಬೇಕು ಅಂದ್ರೆ ಇದೇ ಫೇಸ್ಬುಕ್ ಪೇಜ್ ಅಲ್ಲಿ ನೋಡಬಹುದು. ಹಾಗೆ ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.